ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾಳೆ ಬ್ಲಡ್ ಮೂನ್ ಅಂದರೆ ರಕ್ತ ಹುಣ್ಣಿಮೆ ಆಗಿರೋದ್ರಿಂದ ನಾನು ಏನನ್ನು ಹೇಳ್ತೀನಿ ಅದನ್ನು ನೀವು ಮಾಡಿಬಿಟ್ರೆ ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿಬಿಡತ್ತೆ. ಅದನ್ನು ನಾಳೆನೇ ಮಾಡಬೇಕು. ಅದರಿಂದ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಹಾಗೆ ಅವಶ್ಯಕತೆ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿಬಿಡಿ. ಈಗ ನೋಡಿ, ನಾನು ಒಂದು ಬಕೆಟ್ನಲ್ಲಿ ನೀರನ್ನು ತುಂಬಿಸ್ಕೊಂಡಿದ್ದೀನಿ. ಅದು ಬಿಸಿನೀರಾದರೂ ಆಯಿತು, ತಣ್ಣೀರಾದರೂ ಆಯಿತು, ನಿಮಗೆ ಯಾವುದು ಸರಿ ಬರುತ್ತೆ ಆ ನೀರನ್ನು ತುಂಬಿಸ್ಕೊಳ್ಳಿ, ಓಕೆನಾ? ಅದಕ್ಕೆ ಹರಳುಪ್ಪನ್ನು ಹಾಕ್ಕೊಂಬಿಡಿ. ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ, ಆದರೆ ಅದು ಹರಳುಪ್ಪೇ ಆಗಿರಬೇಕು. ಅದನ್ನು ಕರಗಿಸ್ಬಿಟ್ಟು ಈ ಥರ ನಾನು ಕಾಲನ್ನು ಇಟ್ಟಿದ್ದೀನಲ್ವ, ಎರಡೂ ಕಾಲುಗಳನ್ನು ನೀರಿನಲ್ಲಿ ಇಟ್ಬಿಡಿ. ನೀರಿನಲ್ಲಿ ಇಟ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷನಾದರೂ ಮಾಡಬೇಕಾಗತ್ತೆ. ಆ ನೀರಿನಲ್ಲಿ ಇಟ್ಬಿಟ್ಟು ನಿಮ್ಮದು ಯಾವುದೇ ಪ್ರಾಬ್ಲಮ್ಗಳಾಗಲಿ, ಒಂದು ಹತ್ತು ಇಪ್ಪತ್ತು ಪ್ರಾಬ್ಲಮ್ಗಳಿದ್ದರೂ ಪರವಾಗಿಲ್ಲ, ಅದನ್ನು ನೆನಪಿಸ್ಕೊಳ್ತಾ I am releasing, I am releasing ಅಂತ ಹೇಳಿ ನೀವು ಒಂದು ಹತ್ತು ನಿಮಿಷನೂ ಹೇಳ್ಕೊಳ್ತಾನೇ ಇರಬೇಕಾಗತ್ತೆ. ಆಗ ನೋಡಿ ಎಂಥ ಮ್ಯಾಜಿಕ್ ನಿಮ್ಮ ಲೈಫ್ನಲ್ಲಿ ನಡೆದ್ಬಿಡತ್ತೆ ಅಂತ. ಇದನ್ನು ಹುಡುಗಿರಾದರೂ ಮಾಡಬಹುದು, ಹುಡುಗರಾದರೂ ಮಾಡಬಹುದು. ಹೀಗೆ ಒಂದು ಹತ್ತು ನಿಮಿಷ ಕಳೆದ ಮೇಲೆ ನೀವು ಈ ನೀರನ್ನು ತಗೊಂಡು ಸಿಂಕ್ಗಾದರೂ ಚೆಲ್ಲಬಹುದು ಅಥವಾ ಬಾತ್ರೂಮ್ಗಾದರೂ ಚೆಲ್ಲಬಹುದು. ಹಾಗೇ ನಿಮಗೆ ಬೇಕನ್ಸಿದ್ರೆ ಹೊರಗಡೆಗಾದರೂ ಚೆಲ್ಲಿಬಿಡಬಹುದು. ಹೀಗೆ ಮಾಡೋದನ್ನು ನೀವು ನಾಳೆ ಮರಿಲೇಬೇಡಿ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಮಾಡಿ ನೋಡಿ, ನಿಮ್ಮ ಲೈಫೇ ಚೇಂಜ್ ಆಗಿಬಿಡತ್ತೆ. ಅಂದರೆ ಅರ್ಥ, ನಿಮ್ಮಲ್ಲಿರೋ ಕಷ್ಟಗಳೆಲ್ಲ ದೂರವಾಗಿ ನೀವು ಸುಖವಾಗಿರಬಹುದು. ಇದಂತೂ ಒಳ್ಳೆ ಕೆಲಸ ಅಲ್ವಾ, ಮಾಡೋದ್ರಲ್ಲೇನು ತೊಂದರೆ ಇಲ್ಲ ಅಲ್ವಾ? ಹಾಗಾಗಿ ಈ ವಿಡಿಯೋವನ್ನು ಸೇವ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಾಳೆ ಇದನ್ನು ನೀವು ಯಾವ ಟೈಮ್ನಲ್ಲಾದರೂ ಮಾಡಬಹುದು. ಹಸ್ಬೆಂಡ್, ವೈಫ್, ಮಕ್ಕಳು ಅಥವಾ ಅಜ್ಜ ಅಜ್ಜಿ, ಅತ್ತೆ ಮಾವ, ಆಂಟಿ ಅಂಕಲ್, ಅಣ್ಣ ತಂಗಿ, ಹೀಗೆ ಯಾರಾದರೂ ಮಾಡ್ತಾ ಹೋಗ್ಬೋದು. ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ನನ್ನ ಬೇರೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲಾ? Thank you so much. ಹಾಗೆ ಈ ಥರ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ.